ತುಂಬ ದಿನಗಳ ನಂತರ ಮತ್ತೆ ನಿಮ್ಮ ಪ್ರೀತಿಯ ನಿರ್ದೇಶಕ ರಂಜನ್ ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ವಾರಕ್ಕೊಂದು ವಿಡಿಯೋ ಇಲ್ಲ ವಾರದಲ್ಲಿ ಒಂದು ಎರಡು ಮೂರು ವಿಡಿಯೋ ಆದರೂ ಮಾಡೋಣ ಅಂತ ಒಂದು ಪ್ರಯತ್ನ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹಬ್ಬ ಮಾಡಿದ್ದೀರಾ, ಎಲ್ಲ ಚೆನ್ನಾಗೇ ಇದ್ದೀರಾ ಅನ್ ಅಂದ್ಕೊಂಡಿದ್ದೀವಿ. ಇತ್ತೀಚೆಗಷ್ಟೇ ನಮ್ಮ ಒಂದು ಗಾರುಡಿಗ ಸಿನಿಮಾ ರಿಲೀಸ್ ಆಯಿತು. ಓಕೆ, ರಿಲೀಸ್ ಆದಮೇಲೆ ನಿಮಗೆ ಗೊತ್ತು ಕರ್ನಾಟಕದಲ್ಲಿ ಯಾವ ಯಾವ ದೊಡ್ಡ ಒಂದು ಸಮಸ್ಯೆಗಳಿದ್ದಾವೆ ಹೊಸ ಒಂದು ಚಿತ್ರತಂಡಕ್ಕೆ ಅಂತ ಪ್ರತಿಯೊಬ್ಬರು ಶೇರ್ ಮಾಡ್ಕೊಂಡಿದ್ದಾರೆ. ನಾವು ಅದಕ್ಕೆ ಒಂದು ಬಲಿಯಾದ್ವಿ. ಯಾಕಂದರೆ ನಮ್ಮ ಸಿನಿಮಾ ಡಿಸೆಂಬರ್ ಒಂದು ರಿಲೀಸ್ ಆಗಿತ್ತು. ಬಟ್ ಆ ಡಿಸೆಂಬರ್ ಒಂದು ಅನ್ನೋದು ನಮಗೆ ತುಂಬ ಒಂದು ಮರೆಯೋಕ್ಕಾಗ್ದಿರೋ ಒಂದು ದಿನ. ಒಂದು ಸಿನಿಮಾ ರಿಲೀಸ್ ಆಯಿತು ಅಂತ ಖುಷಿ ಪಡಬೇಕಾ, ಇಲ್ಲ ಒಂದು ಅನಿಮಲ್ ಅನ್ನೋ ಒಂದು ದೊಡ್ಡ ಸಿನಿಮಾದೊಂದಿಗೆ ನಾವು ಪೈಪೋಟಿಗೆ ಬಂದ್ವಿ ಅಂತ ಹೊಟ್ಟೆ ಪಡ್ಬೇಕಾ ಗೊತ್ತಾಗಲಿಲ್ಲ. ಓಕೆ, ಆಲ್ is well. ಹಾಗೂ ಹೇಗೋ ಸಿಕ್ಕಿದ್ದ ಒಂದು ಅಲ್ಪ ಸಂಖ್ಯೆ ಚಿತ್ರಮಂದಿರಗಳಲ್ಲಿ ಒಳ್ಳೆ ರೆಸ್ಪಾನ್ಸ್ ತಗೊಂತು ಸಿನಿಮಾ. ತ್ರೀ ವೀಕ್ಸ್ ಹೋಯಿತು. ದೇವರ ದಯೆಯಿಂದ ಓ ಟಿ ಟಿ ಮಾತುಕತೆ ಕೂಡ ಆಗ್ತಾ ಇದೆ. ಎಲ್ಲ ಅಂದ್ಕೊಂಡು ಅಂದ್ಕೊಂಡಿರೋ ಥರ ಆಗುತ್ತೆ ಅಂದ್ಕೊಂಡಿದ್ದೀವಿ. ಇನ್ನು ಮುಂದೆ ಒಂದು ನಮ್ಮ ಚಿತ್ರೋದ್ಯಮದ ಬಗ್ಗೆ ಮತ್ತು ನಮ್ಮ ಒಂದು ಚಿತ್ರೋದ್ಯಮದಲ್ಲಿ ಈಗಿನ ಒಂದು ಟ್ರೆಂಡ್ ಏನು ಚೇಂಜ್ ಆಗ್ತಾ ಇದೆ, ಯಾಕೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಏನದರ ಮೂಲ ಕಾರಣ ಏನು, ಯಾಕೆ ಏನು ಅಂತ ನಾವು ಒಂದಷ್ಟು ಈ ಒಂದು ಸಿನಿಮಾ ರಿಲೀಸ್ ಆದಮೇಲೆ ಒಂದಷ್ಟು ನಾವು ರಿಸರ್ಚ್ಗಳು ಮಾಡಿದ್ದೀವಿ. ಜನದ ಜನರ ತಪ್ಪು ಅಂತ ಹೇಳೋಕ್ಕಾಗೋದೇ ಇಲ್ಲ ಇದು. ಯಾಕಂದರೆ ಇವತ್ತು ನಮ್ಮ ಪಕ್ಕ ಒಂದು ರಾಜ್ಯಗಳ ರಾಜ್ಯಗಳಲ್ಲಿ ನಮ್ಮ ಆಂಧ್ರ ಪ್ರದೇಶದಲ್ಲಿರ್ಬೋದು, ತಮಿಳುನಾಡಲ್ಲಿರ್ಬೋದು, ಬ್ಲಾಕ್ ಬಸ್ಟರ್ ಇಟ್ಟು ಸಿನಿಮಾ ಡಿ ಕೆ ಟಿಲ್ಲು ಅಂತ ಒಂದು ಸಿನಿಮಾ ಅಂತೆ ಎಂಟು ದಿನಕ್ಕೆ ನೂರು ಕೋಟಿ ಕಲೆಕ್ಷನ್ ಅಂದ್ಬಿಟ್ಟು ಸೆನ್ಸೇಷನಲ್ ಮಾಡ್ತಾ ಇದ್ದಾರೆ. ಅಂದರೆ ಅಲ್ಲಿ ಜನ ನೋಡ್ತಾ ಇದ್ದಾರೆ ಸಿನಿಮಾಗಳನ್ನ, ನಮ್ಮಲ್ಲಿ ಯಾಕೆ ನೋಡ್ತಾ ಇಲ್ಲ ಅನ್ನೋದೊಂದು ಪ್ರಶ್ನೆ. ಯಾಕಂದರೆ ಫಸ್ಟ್ ಎಲ್ಲ ಕಂಟೆಂಟ್ ಕೇಳ್ತಾ ಇದ್ರು, ಕಂಟೆಂಟ್ ಇವತ್ತು ಸಿನಿಮಾಗಳು ಬರ್ತಾ ಇಲ್ಲ ನೋಡ್ತಾ ಇಲ್ಲ ಅಂತ. ಇವಾಗ ಕಂಟೆಂಟ್ ವೈಸ್ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ನಿರ್ದೇಶಕರು ಇಟ್ಕೊಂಡು ಒಳ್ಳೊಳ್ಳೆ ಕಲಾವಿದರು ಇಟ್ಕೊಂಡು ತುಂಬ ಒಳ್ಳೊಳ್ಳೆ ಕಂಟೆಂಟ್ಗಳು ಮಾಡ್ತಾ ಇದ್ದಾರೆ. ಪ್ರೇಕ್ಷಕ ಪ್ರಭುಗಳು ಮಾತ್ರ ಮುಖ್ಯ ಹೊರತು ಒಂದು ಕಂಟೆಂಟ್ ಇಲ್ಲ, ಇಲ್ಲ ನಮ್ಮಲ್ಲಿರೋ ಒಂದು ನ್ಯೂನತೆಗಳು ಏನು ಅಂತ ಮುಂದಿನ ವಿಡಿಯೋಗಳಲ್ಲಿ ಮುಂದಿನ ದಿನಗಳಲ್ಲಿ ಒಬ್ಬ ಸಾಮಾನ್ಯ ಒಬ್ಬ ನಾನು ಪ್ರೇಕ್ಷಕನಾಗಿ ನಿಮ್ಮನ್ನು ಹಂಚ್ಕೊತೀನಿ, ನಾನೊಬ್ಬ ನಿರ್ದೇಶಕನಾಗಿ ನಿಮ್ಮ ಹತ್ರ ನಾನು ಮಾತಾಡೋಕೆ ಇಷ್ಟಪಡಲ್ಲ, ಒಬ್ಬ ಪ್ರೇಕ್ಷಕನಾಗಿ ನಿಮ್ಮ ಹತ್ರ ನಾನು ಹಂಚ್ಕೊತೀನಿ. ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನಮ್ಮ ಸಿನಿಮಾ ನಮ್ಮ ಸಿನಿಮಾ ರಂಗ ಹಾಗೆ ಚಿತ್ರೋದ್ಯಮ, ನಮ್ಮ ಆಗು ಹೋಗುಗಳು ಏನಾಗ್ತಾ ಇದೆ, ಏನು ನಡೀತಾ ಇದೆ, ಮುಂದೆ ಏನು ಮಾಡಬೇಕು, ಹೊಸ ಪೀಳಿಗೆಗೆ ದಾರಿ ಏನು, ಕನ್ನಡ ಚಿತ್ರೋದ್ಯಮ ಎಲ್ಲಿ ಹೋಗ್ತಾ ಇದೆ, ಇದ್ರ ಬಗ್ಗೆ ಒಂದಷ್ಟು ವಿಡಿಯೋಗಳನ್ನ ಮಾಡ್ತೀನಿ. ಹಾಗೆ ಈ ಥರ ವಿಷಯಗಳನ್ನ ನಮಗಿಂತ ಹಿರಿಯರು, ಸಿನಿಮಾ ರಂಗದಲ್ಲಿ ಎಷ್ಟೋ ವರ್ಷಗಳು ಕಳೆದಿರುವಂಥ ಕೆಲವೊಂದು ಕಲಾವಿದರು, ನಿರ್ದೇಶಕರು, ತಾಂತ್ರಿಕ ವರ್ಗದವರು, ಅವ್ರನ್ನೂ ಕೂಡ ಭೇಟಿಯಾಗಿ ಅವ್ರ ಬಾಯಲ್ಲಿ ಕೂಡ ಏನು ಬರಬಹುದು, ಮುಂದೆ ನಾವು ಏನು ಮಾಡಬೇಕು ಚಿತ್ರೋದ್ಯಮಕ್ಕೆ, ಏನು ಮಾಡಿದ್ರೆ ನಮ್ಮ ಕನ್ನಡ ಚಿತ್ರೋದ್ಯಮ ಮತ್ತೆ ಒಂದು ಹಂತಕ್ಕೆ ಬರುತ್ತೆ, ಏನಾಗ್ತಾ ಇದೆ. ಇವಾಗ ಫುಲ್ಲು ಕಾರ್ಪೊರೇಟ್ ಆಗಿದೆ. ಕಾರ್ಪೊರೇಟಿಗೆ ನಾವು ಯಾವ ಥರ ಹೊಂದ್ಕೊಂಡು ಹೋಗ್ಬೇಕು. ಓ ಟಿ ಟಿ, ಹಿಂದಿನಂತೆ ಏಳು ಭಾಷೆಗಳು, ಎಲ್ಲ ಲ್ಯಾಂಗ್ವೇಜ್, ಈ ಥರ ಎಲ್ಲ ಬರ್ತಾ ಇದೆ. ತಪ್ಪು ಅನ್ನೋಕ್ಕಾಗಲ್ಲ. ಯಾಕಂದ್ರೆ ನಾವು ಒಳ್ಳೆ ಸಿನಿಮಾ ಮಾಡೋಣ, ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಮಾಡೋಣ, ಅದನ್ನು ಯಾವ ಥರ ರೀಚ್ ಮಾಡಬೇಕು ಅನ್ನೋದನ್ನ ನಾವು ಸ್ವಲ್ಪ ಹೋಮ್ವರ್ಕ್ ಮಾಡಬೇಕಾಗುತ್ತೆ. ಪ್ರತಿಯೊಬ್ಬರು, ಹೊಸ ನಿರ್ದೇಶಕರಾಗಿರಲಿ, ಹೊಸ ಚಿತ್ರತಂಡ ಆಗಿರಲಿ, ನಾವು ಹೊಸಬರು ಅನ್ನೋ ಒಂದು ಪಟ್ಟಿ ನಮ್ಮ ಮೇಲೆ ಬಲವಾಗಿರುತ್ತೆ. ಅದನ್ನ ಹೋಗಿಸ್ಬೇಕಾದ್ರೆ ನಾವೆಷ್ಟು ಕಷ್ಟಪಡಬೇಕು, ನಾವೆಷ್ಟು ಪ್ರಯತ್ನ ಪಡಬೇಕು, ನಾವು ಯಾವ ಥರ ರೀಚ್ ಮಾಡಬೇಕು. ಒಂದ್ಸರಿ ಸಿನಿಮಾ ರೀಚ್ ಆಗೈತೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಗೆಲ್ಲುತ್ತೆ. ನಮ್ಮ ಕನ್ನಡಿಗರು, ನಮ್ಮ ಪ್ರೇಕ್ಷಕ ಪ್ರಭುಗಳು ಯಾವತ್ತೂ ಒಳ್ಳೆ ಸಿನಿಮಾಗಳನ್ನ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಯಾಕಂದ್ರೆ ಎಷ್ಟೋ ಸಿನಿಮಾಗಳು ಮೂರು ವಾರ ಚಿತ್ರಮಂದಿರದಿಂದ ಇನ್ನೇನು ವಾಕ್ಔಟ್ ಆಗೋ ಟೈಮಲ್ಲಿ ಜನ ಬಂದಿದ್ದಾರೆ, ಬಂದು ಸೂಪರ್ ಹಿಟ್ ಮಾಡಿಸಿದ್ದಾರೆ. ಆದ್ರೆ ನಾವೆಲ್ಲೋ ಒಂದು ಕಡೆ ಅವ್ರಿಗೆ ರೀಚ್ ಮಾಡೋದ್ರಲ್ಲಿ ನಾವು ಎಡುತ್ತಾ ಇದ್ದೀವಿ. ಯಾವ ಥರ ರೀಚ್ ಮಾಡಬೇಕು, ಇವಾಗ ಬದಲಾಗಿರೋ ಒಂದು ಕಾರ್ಪೊರೇಟ್ ಜಗತ್ತಿನೊಂದಿಗೆ ನಾವು ಯಾವ ಥರ ಹೊಂದಾಣಿಕೆಯಲ್ಲಿ ಹೋಗ್ಬೇಕಾಗತ್ತೆ, ಇನ್ನು ಯಾವ ಥರ ಮಾಡಬೇಕಾಗತ್ತೆ, ಎಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಬೇಕು, ಇನ್ಯಾವ ಕ್ವಾಲಿಟಿ ಮಾಡಬೇಕು, ಹೊಸ ಕಂಟೆಂಟ್ ಏನು ಮಾಡಬೇಕು, ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಅಂದರೆ ಮುಂದಿನ ದಿನಗಳಲ್ಲಿ ಕೂಲಂಕುಷವಾಗಿ ನಿಮ್ಗಳ ಹತ್ರ ಹಂಚ್ಕೊತೀನಿ. ನಾನು ಒಂದಷ್ಟು ರಿಸರ್ಚ್ ಮಾಡ್ಕೊಂಡಿದ್ದೀನಿ, ಒಂದಷ್ಟು ಜನರ ಭೇಟಿಯಾಗಿದ್ದೀನಿ ಈ ಒಂದು ಮೂರ್ನಾಲ್ಕು ತಿಂಗಳ ಗ್ಯಾಪಲ್ಲಿ. ಹಾಗೆ ನನ್ನ ಮುಂದಿನ ಸಿನಿಮಾ ಇನ್ನೇನು ಒನ್ ಆರ್ ಟೂ ಮಂತ್ಸಲ್ಲಿ ರಿಲೀಸ್ ಆಗುತ್ತೆ ಆಫ್ಟರ್ ಎಲೆಕ್ಷನ್. ಅದ್ರ ಬಗ್ಗೆ ಕೂಡ ಆವಾಗವಾಗ ಒಂದೊಂದು ವಿಡಿಯೋ ಹಂಚ್ಕೊತೀನಿ. ಅದ್ರ ಜೊತೆಯಲ್ಲಿ ಹೊಸ ಸಿನಿಮಾ ಒಂದು ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ, ಅದ್ರ ಬಗ್ಗೆ ಕೂಡ ವಿಡಿಯೋ ಹಂಚ್ಕೊತೀನಿ. ದಯವಿಟ್ಟು ಎಲ್ಲರೂ ನಮ್ಮ ಹೊಸ ಯೂಟ್ಯೂಬ್ ಚಾನಲ್ ಹೆಸರು ಪ್ರತಿಯೊಂದು ನಾನು ಹಾಕ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಕನ್ನಡ ಚಿತ್ರೋದ್ಯಮದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.